ಎ ಸಿ ಸಿ ವಾಡಿ ಹತ್ತಿರ ಚಿತ್ತಾಪುರ ತಾಲೂಕದಲ್ಲಿ ಒಂದು ಹತ್ತೊಂಬತ್ತು ಎರಡು ಸಾವಿರದ ನಾಲ್ಕರಾಗ ಏನಪ್ಪ ಅಂತಂದ್ರೆ ನಮ್ಮ ಭೂಮಿ ಏನಪ್ಪ ಅಂದ್ರೆ ಕೆ ಆರ್ ಡಿ ಬಿ ಥ್ರೂನಿಂದ ಏನಪ್ಪ ಅಂದ್ರೆ ಅವರು ಕೈಗಾರಿಕೆ ಮಾ ಉದ್ಯೋಗ ಸಲುವಾಗಿ ಅಂತ ನಮ್ಮಲ್ಲಿ ತೊಗೊಂಡಾರ್ರಿ. ಬಟ್ ಅದೇನದ ನಮ್ಮ ವಿತೌಟ್ ನಮ್ಮ ಇನ್ಫಾರ್ಮೇಷನ್ ಇರ್ಲಾರ್ದು ನಮ್ಮ ಹೆಸರಿಂದ ಏನಪ್ಪ ಅಂತಂದ್ರೆ ತಮ್ಮ ಹೆಸರಿಗೆ ಕೈಗಾರಿಕೆ ಅವ್ರು ಪಾಣಿದಾಗ ನಮ್ಮ ಹೆಸರನ್ನು ತೆಗೆದುಬಿಟ್ರೆ. ಇಲ್ಲಿವರೆಗೂ ನಮ್ಗೆ ಏನಪ್ಪ ಅಂತಂದ್ರೆ ಯಾವುದೇ ಗೌರ್ಮೆಂಟ್ ಕಡೆಯಿಂದ ನಮ್ಮದು ಫೆಸಿಲಿಟಿ ಯಾವುದೇ ಒಂದು ಬೆಳೆ ಬೆಳೆ ಪರಿಹಾರ ಆಗಲಿ, ಉದ್ಯೋಗದಲ್ಲಿ ಮತ್ತು ಯಾವುದೇ ನಮಗೆ ಬ್ಯಾಂಕಿನ ಥ್ರೂಯಿಂದ ಯಾವುದೂ ನಮಗೆ ಬರಪ್ಲಿಲ್ಲ. ಯಾಕಂದರೆ ನಮ್ಮ ಹೆಸ್ರು ಪಾಣಿನೇ ಇಲ್ಲ, ನಾವು ಏನು ನಾವು ತೊಗೋಪ್ಲಿಲ್ಲ. ಅದರಿಂದ ನಮ್ಮದು ಪೂರಾ ಪರಿಹಾರ ನಮ್ಮದು ಮನೆಯ ಪರಿಸ್ಥಿತಿ ಸಲುವಾಗಿ ಏನಪ್ಪ ಅಂತಂದ್ರೆ ಯಾವುದೇ ನಾವು ನಮ್ಮ ಮನೆಯ ಸಮಸ್ಯೆಗಳಿದ್ವಪ್ಪ ಅಂತ ನಾವು ಭೂಮಿ ಮಾರಿ ನಮ್ದು ಏನು ಸಮಸ್ಯೆ ಪರಿಹಾರ ಮಾಡಪ್ಪ ಅಂದ್ರೆ ನಮ್ಮ ಹೆಸ್ರು ಭೂಮಿ ಇಲ್ಲ, ನಾವು ಮಾರಪ್ಲೇನಿಲ್ಲ. ನಾವು ಈಗ ಅನಾಥರಾದಂಗೆ ಆಗಿಬಿಟ್ಟಿವಿ. ನಾವು ಯಾರಿಗೆ ನಮಗೆ ಗೌರ್ಮೆಂಟನ್ನು ಕೇಳಪ್ಲಿಲ್ಲ, ಈ ಕಡೆ ಇವ್ರು ಕಂಪ್ನಿಯವ್ರಿಗೆ ಕೇಳ್ತಾರೆ, K R D B K R D B ಕೇಳಿದ್ರೆ ಅದು ರೆಸ್ಪಾನ್ಸೇ ಮಾಡಲ್ಲ. ಈಗ ಇಪ್ಪತ್ತೈದು ವರ್ಷ ಹಿಡಿದು ನಾವು ಇದೇ ಕೋರ್ಟ್ ಕೋರ್ಟ್ ಅಂತ ತಿರುಗಾಡ್ಕಂತಿದ್ರು ಏನು ಫೈಸಲ. ಅವ್ರು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಕೋರ್ಟ್ ಡಿಸಿಷನ್ ಕೊಟ್ಟದು ಮೂವತ್ತು ಲಕ್ಷ ಕೊಡ್ಬೇಕಂತ. ಅದಕ್ಕೆ ಹೊಸ ಆ್ಯಕ್ಟ್ ಪ್ರಕಾರ ಕೊಟ್ಟರು ಅದಕ್ಕೂ ಕೊಡಲಾಗ್ಯಾರ, ಅದನ್ನು ಕೊಡಲಾಗ್ಯಾರ ಅವರು.
ಹೊಸ ಆ್ಯಕ್ಟ್ ಪ್ರಕಾರ ಮೂವತ್ತು ಮೂವತ್ತೈದು ಲಕ್ಷ ತನಕ ಡಿಮ್ಯಾಂಡ್ ಮಾಡಿ ಅದಂದ್ರೂ ಕೊಡಲ್ಲ.
ಈಗ ನಮ್ಗೆ ತಗೋತಿ ಏನಂತ ಇದು ಮಾಡ್ಯಾರ ಅವರು, ಭೂಮಿ ಕೈಗಾರಿಕೆ ಉದ್ಯಮ ಸಲುವಾಗಿ ಅಂತ ತೊಗೊಂಡ್ರೆ ಈಗ ಅವ್ರು ಗಣಿಗಾರಿಕೆ ಯೂಸ್ ಬಂದು ಈ ಭೂಮಿ ಏನಪ್ಪ ಅಂದ್ರೆ ಗಣಿಗಾರಿಕೆ ಸಲುವಾಗಿ ಏನಪ್ಪ ಅಂದ್ರೆ ಯೂಸ್ ಮಾಡ್ಲತ್ತಾರ ಅವ್ರು. ಅದಕ್ಕೆ ಅವ್ರಿಗೆ ಏನಪ್ಪ ಅಂದ್ರೆ ಮಾಲಿನ್ಯ ಪರಿಸರ ಮಾಲಿನ್ಯ ಏನಪ್ಪ ಅಂತಂದ್ರೆ ಅವರು ನಾಳೆ ಇಪ್ಪತ್ತೈದನೇ ತಾರೀಕು ಅವ್ರು ಮೀಟಿಂಗ್ ಇಟ್ಕೊಂಡು ಡಿ ಸಿ ಥ್ರೂ ಮಾಡ್ಲತ್ತಾರ. ಅದಕ್ಕೆ ನಮಗೆ ವಿರೋಧ ಅದ ರೀ. ನಮ್ಮ ಅಸಲಿದ್ದ ನಮ್ದು ನಮ್ಮದು ಪರಿಹಾರ ಮುಗಿಸ್ಕೇಸಿ ಅವರು ಏನೋ ಮಾಡ್ಬೇಕು. ಈಗ ನಮಗೆ ಕೈಗಾರಿಕೆ ಉದ್ಯಮಿ ಅಂತ ಅಭಿವೃದ್ಧಿ ಅಂತ ತೊಗೊಂಡು ಕೇಸಿ ಈಗ ಅವ್ರು ಗಣಿಗಾರಿಕೆ ಸಲ ಯೂಸ್ ಮಾಡ್ಲಕತ್ತಾರೆ. ಅದಕ್ಕೆ ನಾವು ಅಭ್ಯಂತರ ಅದ ನಮಗೆ. ನಮಗೆ
ಈಗ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗಾಗಲಿ ಸಚಿವರಾಗಲಿ
ಎಲ್ಲರಿಗೆ ಕೊಟ್ಟು ಮುಗಿದ ಸರ್.
ಸರ್, ಈಗ ಆಲ್ರೆಡಿ ಸಚಿವರ ಗಮನಕ್ಕೂ ತಂದೀವಿ ಸರ್ ನಾವು. ಸಚಿವರ ಗಮನಕ್ಕೂ ತಂದಿದ್ದೀವಿ ಸರ್ ನಾವು.
ಎಲ್ಲ ಸಚಿವರನ್ನ
ನಾವು ಒಂಬತ್ತು ತಾರೀಕು ಸಚಿವರುಗಳು ಕೊಟ್ಟು ಬಂದಿವಿ ಸರ್. ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೊಟ್ಟು ಬಂದಿವಿ ಸರ್ ಒಂಬತ್ತು ತಾರೀಕು ನಾವು ಅವ್ರಿಗೆ.
ಎಲ್ಲ ಸಚಿವರನ್ನು ಕೊಟ್ಟಿವಿ.
ಯಾರ ನಿರ್ಲಕ್ಷ್ಯದಿಂದ ಆಗ್ಯದ ಅಂತ ನೀವು?
ಏನು ರೀ
ಯಾರ ನಿರ್ಲಕ್ಷ್ಯ?
Sir, K D K D B
ನಿರ್ಲಕ್ಷ್ಯ ಯಾರು ಮಾಡ್ಯಾರ ಅಂತೀರಿ ಇದ್ರಾಗ?
ನಿರ್ಲಕ್ಷ್ಯ K R D B with K R D B
with A C C.
ಈ ಕೆ ಆರ್ ಡಿ ಬಿದವರು ನಿಮ್ಮ ಪಾಣಿದಾಗ ಹೆಸರು ಸೇರ್ಸ್ಬೋದು ಹೊರತಾಗಿ ನಿಮ್ಮ ಹೆಸರು ಹೆಂಗೆ ತೆಗಿತಾರ?
ತೆಗೆದಾರ ಸರ್ ಆಲ್ರೆಡಿ ನಮ್ಮಲ್ಲಿ ಪಾಣಿ ಆದ್ರಿ ನಾವು.
ಈಗ ಸದ್ಯಕ್ಕೆ
ನಿಮ್ಗೆ ಏನು ಅಮೌಂಟ್ ಕೊಡಲ್ದೇನೆ ಅವ್ರ ಪಾಣಿದಾಗ ಹೆಸರು ಬಂದದ ನಿಮ್ಮ.
ಅದೇನಾಗ ರಾಜ್ಯಪಾಲರ ಆದೇಶ ಅದಂತ ಅದ್ರ ರೀತಿ ಆಗ್ಬೋದಂತ.
ಇಲ್ಲ, ಡಿ ಜಿಲ್ಲಾಧಿಕಾರಿಗಳು ಚಿತ್ತಾಪುರದಾಗೆ ಬಂದು ಸಭೆ ಮಾಡ್ತಾರ ಎಲ್ಲ.
ಹ್ಞೂ ಮಾಡ್ಯಾರ ಸರ್, ಮಾಡ್ಯಾರ.
ಇಲ್ಲ, ಮಾಡ್ಯಾರಿ, ಅವ್ರನ್ನ ಒಪ್ಪಿಲ್ಲ, ಒಪ್ಪಿಲ್ಲ.
ನಮ್ಗೆ ಏನು ಒಪ್ಪಿಲ್ಲಲ್ಲ ನಾವು. ಅವ್ರು ಬಂದು ಸಭೆ ಮಾಡ್ಯಾರ, ಜ ತಾಲೂಕು ಪ್ಲೇಸ್ನಾಗ ಬಂದು ಸಭೆ ಮಾಡ್ಯಾರ. ಬಟ್ ಅದಕ್ಕೆ ನಾವು ಒಪ್ಪಿಲ್ಲ. ಸ್ವಲ್ಪ ಮಂದಿ ಕೊಟ್ಟಾರ, ಅವರು ದುಡ್ಡು ಕೊಟ್ಟಾರ, ಅವ್ರಿಗೆ ಪರಿಹಾರ ಕೊಟ್ಟಾರ, ಎಲ್ಲ ಕೊಟ್ಟಾರ. ನಾವು ಸ್ವಲ್ಪ ಜನ ಕೊಟ್ಟಿಲ್ಲ. ನಾವು ಇನ್ನೂ ಒಂದು ನೂರ ಎಪ್ಪತ್ತೈದು ಮಂದಿ ಉಳಿದು ಎಪ್ಪತ್ತೈದಾಗ.
ಈಗ ನಿಮ್ಮ ಬೇಡಿಕೆ ಏನದ ರೀ ಈಗ?
ನಮ್ಮ ಬೇಡಿಕೆ ಮೂವತ್ತು, ಈಗ ಈಗಿನ ಪ್ರಕಾರ ಅಂದ್ರೆ ಮೂವತ್ತೈದು ಲಕ್ಷಕ್ಕಿಂತ ಮೇಲ್ಪಟ್ಟು ಹೊಸ ಆ್ಯಕ್ಟ್ ಪ್ರಕಾರ. ಈಗ ಗಣಿಗಾರಿಕೆ ಸಲುವಾಗಿ ಅಂತ ಅವ್ರು ತೋಲಕತ್ತಾರ ಅಂದ್ಮ್ಯಾಗ ಅದ್ರ ಪ್ರಕಾರ ಅದ್ರ ನಮ್ಮ ಪರಿಹಾರ ಕೊಡ್ಬೇಕು. ಇದು ಮೂವತ್ತೈದು ಮೂವತ್ತಾರು ಲಕ್ಷಕ್ಕಿಂತ ಮೇಲ್ಪಟ್ಟಾಗ್ತದೆ ಅದು. ನಮಗೇನೋ ಉದ್ಯೋಗ ಕೊಡಬೇಕು. ನಮ್ಮ ಭೂಮಿ ನಾವು ಕಳ್ಕೊಂಡು ಮಗ ನಾವು ಬೇರೆಯವ್ರ ಬಳಿ ಹೋಗಿ ದುಡಿಬೇಕ್ರೆ. ನಮ್ಮ ಭೂಮಿನ ತಾವು ತೊಗೊಂಡು ಬೇರೆಯವ್ರ ಕಡೆಯಿಂದ ಅಂತಂದು ಅಲ್ಲಿ ನೌಕರಿ ಮಾಡ್ಲಕ್ಕೆ ನಾವೆಲ್ಲಿ ಹೋಗ್ಬೇಕು, ನಮ್ಮ ಮಕ್ಕಳಲ್ಲಿ ಹೋಗ್ಬೇಕು.
ಎಷ್ಟು ಎಕರೆ ಇದೆ
ಇನ್ನೂ ಒಂದೂರ ಎಪ್ಪತ್ತೈದು ಎಕರೆ ಅದ.
ಟೋಟಲ್ ಎಕರ್ದಾಗ ಎಷ್ಟು?
ಟೋಟಲ್ ಹದಿಮೂರು ಎಪ್ಪತ್ತೈದು ಎಕರೆದಾಗ ಆಲ್ರೆಡಿ ಏನಪ್ಪ ಅಂದ್ರೆ ಒಂದು ಸಲ
ಬಾಕಿದವ್ರಿಗೆಲ್ಲ ಕಂಪನ್ಸೇಷನ್ ಬಂದಿದೆ ಅವರಿಗೆ.
ಹನ್ನೆರಡು ನೂರ ಐವತ್ತು ಎಕರೆ ಅವ್ರಿಗೆ ಮುಟ್ಟೆ ತೊಗೊಂಡಾರ.
ಅವರೆಲ್ಲ ತೊಗೊಂಡ್ರೆ ಸರ್, ಯಾರ್ಯಾರು ತಪ್ಪಿಲ್ಲವ ಏನಿದ್ದು ತೊಗೊಂಡಾರ ಅವ್ರು. ಇನ್ನೊಂದು ಸುಮಾರು ಮೊನ್ನೆ ಒಂದು ಹೋದ ತಿಂಗಳು ಹೋದ ಒಂದು ನಾಲ್ಕು ನಾವು ಹೋದ ವರ್ಷ ತೊಗೊಂಡ್ರು.
ಹೋದ ವರ್ಷ
ನಮ್ಮ ಸಂಘಟ ಇದ್ದವ್ರು ಅವರು ಕೋರ್ಟ್ನಾಗ. ಅವ್ರೂ ಸಮಸ್ಯೆಗಳು ಭಾಳ ಪರಿಹಾರ ಬಂದು ದಮ್ ಬಂದ ಏನದ.
ಕೋರ್ಟ್ನಾಗಿದ್ದು ಹತ್ತು ಇಪ್ಪತ್ತು ವರ್ಷ ಲಡಾಯಿಸಿ ಕಡೆಗೆ ಅಡ್ಡೆ ತೊಗೊಂಡ್ರು.
ಅಲ್ಲ, ಈಗ ಗಣಿಗಾರಿಕೆ ಮಾಡ್ಬಾರ್ದು ಅಂತಂದ್ರೂ ಮಾಡ್ತಾರಂತಂದ್ರೆ ಎಲ್ಲ ಅಲ್ಲಿಂದ ಅಧಿಕಾರಿಗಳು ಏನು ಮಾಡತ್ತಾರ ಮತ್ತೆ?
ಸರ್, ಅದ್ರದಾಗ ಕೈವಾಡ ಸರ್ ಎಲ್ಲ ಇದ್ರೊಳಗೆ.
ಅಧಿಕಾರಿ ಏನು ಮಾಡ್ತಾರೆ ಗುರ್ತಲ್ರಿ. ಎಲ್ಲ ಅಧಿಕಾರಿಗಳು ಏನು ಮಾಡ್ತಾರೆ ತಮ್ಮನ್ನು ಗುರ್ತಿದ್ದ ವಿಷಯ ಅದ.
ಈ ಕೆ ಡಿ ಬಿ ಪೂರಾ ಕಣ್ಣು ಮುಚ್ಕೊಂಡು ಕುಂತದ ಸರ್.
ಆ ಕೆ ಡಿ ಬಿಗೆ ನಮ್ಗೆ ಮಾರಿ ಕೆ ಡಿ ಬಿಟ್ಟಾರಿ. ನಾವು ಹೋಗಿ ಡೈರೆಕ್ಟ್ ಕಂಪ್ನಿ ನಾವು ಕೇಳಪ್ಲಿಲ್ಲ.
ನಾವೇನೇ ಅವ್ರಿಗೆ.
ಮಾರಿ ಕೆ ಡಿ ಬಿ ಅದು ಗೌರ್ಮೆಂಟೇ ಬಂತು ಮಾರಿಗಿದ್ಮ್ಯಾಗ ನಾವು ಯಾರಿಗೆ ಕೇಳಬೇಕು?
ತಮ್ಮ ಹೆಸರು?
ಸಂಗನಗೌಡ್ರಿ ಇಂಗಳಿಗೆ.